Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ. ಕರಾವಳಿ ಮತ್ತು ಮಲೆನಾಡಿನಲ್ಲಿ ಎಲ್ಲಾದರೂ ಕೊಲೆಗಳು ನಡೆದರೆ ಸಾಕು, ಅದರಲ್ಲಿ BJP ಮತ್ತು ಸಂಘಪರಿವಾರ ಧರ್ಮ ರಾಜಕೀಯ ಮಾಡುತ್ತೆ. ಕರಾವಳಿ ಮತ್ತು ಮಲೆನಾಡಿನಲ್ಲಿ ಕಳೆದ 3 ದಶಕದಿಂದ ಸಂಘಪರಿವಾರ ನಡೆಸಿರುವ ಕೊಲೆ ರಾಜಕೀಯ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಕೊಲೆ ನಡೆದರೆ ಸಾಕು, ಇಡೀ ಸಂಘಪರಿವಾರ ಮತ್ತು BJP ಅಲ್ಲಿಗೆ ಧಾವಿಸುತ್ತೆ. ಅವರು ಕೊಲೆ ಪಾತಕದಲ್ಲಿ ಧರ್ಮವನ್ನು ಹುಡುಕ್ತಾರೆ. ಕೊಲೆಯಾದವರು ಹಿಂದೂವಾದರೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಪ್ರಚಾರ ಮಾಡ್ತಾರೆ. ಪ್ರತೀಕಾರದ ಮಾತುಗಳನ್ನಾಡಿ ಪ್ರಚೋದನೆಯನ್ನು ಮಾಡ್ತಾರೆ. ಆದರೆ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಸಖರಾಯ ಪಟ್ಟಣದಲ್ಲಿ ಒಬ್ಬ ಹಿಂದೂ ಯುವಕನ ಕೊಲೆ ನಡೆದಿದ್ರು ಈ ಸಂಘ ಪರಿವಾರ ಮತ್ತು BJP ಯವರು ಸುಮ್ಮನಿದ್ದಾರೆ. ಒಬ್ಬ ಹಿಂದೂ ಯುವಕನ ಕೊಲೆ ನಡೆದಿದ್ರು ಹಿಂದೂಗಳನ್ನ ಗುತ್ತಿಗೆಗೆ ತೆಗೆದುಕೊಂಡಿರುವ ಸಂಘ ಪರಿವಾರದ ಹಿಂದುತ್ವವಾದಿಗಳು ಸುಮ್ಮನಿದ್ದಾರೆ. ಸೋಕಾಲ್ಡ್ ಹಿಂದೂ ರಕ್ಷಕರಾದ BJP ಯವರು ಮೌನ ಆಗಿದ್ದಾರೆ. ಹಿಂದುತ್ವದ ವಿಚಾರದಲ್ಲಿ ಬೊಬ್ಬೆ ಹೊಡೆಯುವ ಗೋಧಿ ಮೀಡಿಯಾದವರು ಕೂಡ ಸೈಲೆಂಟ್ ಆಗಿದ್ದಾರೆ. ಸಖರಾಯ ಪಟ್ಟಣದಲ್ಲಿ ಹಿಂದೂ ಯುವಕನ ಕೊಲೆ ನಡೆದರೂ ಸಂಘ ಪರಿವಾರದವರು ಬೀದಿಗೆ ಎಳೆದಿಲ್ಲ, BJP ಯವರು ರಂಪಾಟ ಮಾಡಿಲ್ಲ, ಗೋಧಿ ಮೀಡಿಯಾಗಳು ದಿನಪೂರ್ತಿ Breaking News ಮಾಡಿಲ್ಲ, ಶೋಭಾ ಕರಂದ್ಲಾಜೆ ಡೆಲ್ಲಿಯಿಂದ ಓಡೋಡಿ ಬಂದಿಲ್ಲ, ಅಶೋಕ್ ಅವರು ಕೊಲೆಯಾದವನ ಮನೆಗೆ ಭೇಟಿ ನೀಡಿಲ್ಲ, ಅದೇ ಊರಿನವರಾದ ಸಿಟಿ ರವಿ ಕೂಡ ತುಟಿ ಬಿಚ್ಚಿಲ್ಲ. ತಮ್ಮದೇ ಜಿಲ್ಲೆಯಲ್ಲಿ ಒಬ್ಬ ಹಿಂದೂ ಯುವಕನ ಕೊಲೆ ನಡೆದರೂ ಸಿಟಿ ರವಿಯವರು ಒಂದು ರಿಯಾಕ್ಷನ್ ಕೊಟ್ಟಿಲ್ಲ. ಯಾಕಂದ್ರೆ ಅಲ್ಲಿ ಹಿಂದೂ ಯುವಕನನ್ನ ಕೊಂದವರು ಮುಸ್ಲಿಮರಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಹಿಂದೂ ಯುವಕನನ್ನ ಕೊಂದವರು ಹಿಂದುತ್ವವನ್ನ ಜಪಿಸುವ ಸಂಘ ಪರಿವಾರದ ಕಾರ್ಯಕರ್ತರು. ಅಲ್ಲಿ ಹಿಂದೂ ಯುವಕನನ್ನ ಕೊಂದವರು ಹಿಂದುತ್ವವಾದಿಗಳೇ ಆಗಿದ್ದಾರೆ. ಹಾಗಾಗಿ ಈ ಸೋಕಾಲ್ಡ್ ಹಿಂದುತ್ವವಾದಿಗಳೆಲ್ಲ ಬಾಯಿಗೆ ಫೆವಿಕಲ್ ಹಾಕಿ ಕೂತಿದ್ದಾರೆ. ಸಖರಾಯ ಪಟ್ಟಣದಲ್ಲಿ ಕೊಲೆಯಾಗಿರುವ ಹಿಂದೂ ಯುವಕನ ಹೆಸರು ಗಣೇಶ್ ಅಂತ. ಆತ Congress ಪಕ್ಷದ ಕಾರ್ಯಕರ್ತ. ಆತನನ್ನ ಕೊಂದವರು ಬಜರಂಗ ದಳದ ಕಾರ್ಯಕರ್ತರು ಅಂತ ಹೇಳಲಾಗ್ತಾ ಇದೆ. ಅಲ್ಲಿನ ಬಸ್ ನಿಲ್ದಾಣದಲ್ಲಿ ಅಳವಡಿಸಿದ್ದ ದತ್ತ ಜಯಂತಿಯ ಬ್ಯಾನರ್ ತೆರವು ವಿಚಾರದಲ್ಲಿ ನಡೆದ ಗಲಾಟೆಗೆ ಸಂಬಂಧಿಸಿ ಕೊಲೆ ನಡೆದಿದೆ ಅಂತ ತಿಳಿದು ಬಂದಿದೆ. ಕೊಲೆಯಾಗಿರುವ ಗಣೇಶ್ Congress ಪಕ್ಷದ ಗ್ರಾಮ ಪಂಚಾಯತ್ ಸದಸ್ಯ. ಅವರು ಕಾರಿನಲ್ಲಿ ಹೋಗುವಾಗ ಬೈಕ್ನಲ್ಲಿ ಬಂದು ಅಡ್ಡಗಟ್ಟಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಕೊಲೆಗಾರರ ಬಂಧನವೂ ಆಗಿದೆ. ಕೊಲೆಪಾತಕಿಗಳು ಬಜರಂಗ ದಳಕ್ಕೆ ಸೇರಿದವರು ಅಂತ ತಿಳಿದು ಬಂದಿದೆ. ಅಲ್ಲಿ ಕೊಲೆಯಾದವನು ಹಿಂದೂ, ಕೊಲೆ ಮಾಡಿದವರು ಕೂಡ ಹಿಂದೂಗಳು. ಕೊಲೆಗಾರರು ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಅವರು ಹಿಂದುತ್ವವಾದಿಗಳೂ ಆಗಿದ್ದಾರೆ. ಹಾಗಾಗಿ ಹಿಂದೂ ಯುವಕನ ಕೊಲೆಯ ಬಗ್ಗೆ ಸಂಘ ಪರಿವಾರವಾಗ್ಲಿ, BJP ನಾಯಕರಾಗ್ಲಿ, ಗೋಧಿ ಮೀಡಿಯಾಗಳಾಗ್ಲಿ ಮಾತಾಡ್ತಾ ಇಲ್ಲ. ಒಂದು ವೇಳೆ ಕೊಲೆಗಾರರು ಅನ್ಯ ಧರ್ಮಕ್ಕೆ ಸೇರಿದವರಾಗಿದ್ದಿದ್ರೆ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಹೊತ್ತಿ ಉರಿತಾ ಇತ್ತು. ಸಿಟಿ ರವಿಯವರು ಸ್ಥಳದಲ್ಲಿ ಬೀಡು ಬಿಡ್ತಾ ಇದ್ರು. ಶೋಭಾ ಕರಂದ್ಲಾಜೆ ಡೆಲ್ಲಿಯಿಂದ ಹಾರಿ ಬರ್ತಾ ಇದ್ರು. ವಿಜಯೇಂದ್ರ ಮತ್ತು ಆರ್ ಅಶೋಕ್ ಬೆಂಗಳೂರಿನಿಂದ ತಕ್ಷಣವೇ ಹೊರಟು ಹೋಗ್ತಾ ಇದ್ರು. ಕಲ್ಲಡ್ಕದ ಭಟ್ರು ಗಟ್ಟ ಹತ್ತುತ್ತಾ ಇದ್ರು. ಅವರ ಕೆಲವು ಮೀಡಿಯಾಗಳೆಲ್ಲ ಅವರೆಲ್ಲ 24 ಗಂಟೆಯೂ ಅದನ್ನೇ ತೋರಿಸ್ತಾ ಇದ್ರು. ಆ ರಂಗಣ್ಣ, ಅಜಿತ್ ಎಲ್ಲ ಮೇಜು ಕುಟ್ಟಿ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಅದ್ಯಾವುದು ನಡೆದಿಲ್ಲ. ಹಿಂದೂ ಯುವಕನ ಕೊಲೆಯಾಗಿದ್ರು ಅವರೆಲ್ಲ ಮೌನಕ್ಕೆ ಜಾರಿದ್ದಾರೆ. ಯಾಕೆಂದ್ರೆ ಕೊಂದವರು ಮುಸ್ಲಿಮರಲ್ಲ, ಅಲ್ಲಿ ಹಿಂದೂ ಯುವಕನನ್ನ ಕೊಂದವರು ಹಿಂದುತ್ವವಾದಿಗಳು. ಹಿಂದೂ ಯುವಕರು Congress ನಲ್ಲಿದ್ರೆ ಅವರಿಗೆ ಅದು ಹಿಂದೂಗಳಲ್ವಾ ಸಿಟಿ ರವಿ ಅವರೇ? Congress ನಲ್ಲಿರುವ ಹಿಂದೂಗಳು ಕೊಲೆಯಾದ್ರೆ ನಿಮ್ಗೆ ಓಕೆನಾ ಶೋಭಾ ಮೇಡಮ್ ಅವರೇ? ಹಿಂದುತ್ವವಾದಿಗಳು ಹಿಂದೂಗಳನ್ನೇ ಕೊಲೆ ಮಾಡಿದ್ರೆ ನಿಮ್ಗೇನು ಅನ್ಸೋದಿಲ್ವಾ ಪ್ರಭಾಕರ್ ಭಟ್ರೆ? ಒಂದು ಬ್ಯಾನರ್ ವಿಚಾರದಲ್ಲಿ ಹಿಂದುತ್ವವಾದಿಗಳು ಹಿಂದೂ ಯುವಕನನ್ನೇ ಕೊಲ್ತಾರೆ ಅಂದ್ರೆ ಇವರು ಯಾವ ಸೀಮೆಯ ಹಿಂದುತ್ವವಾದಿಗಳು ಅಂತಾನೆ ಗೊತ್ತಾಗಲ್ಲ. ಹಿಂದೂಗಳ ಕೊಲೆಗಳ ಬಗ್ಗೆ ಮಾತನಾಡುವವರು, ಹಿಂದೂಗಳ ರಕ್ಷಣೆ ಬಗ್ಗೆ ಮಾತನಾಡುವವರು ಹಿಂದೂ ಯುವಕನನ್ನ ಕೊಂದು ಹಾಕಿದ್ದಾರೆ ಅಂದ್ರೆ ಇವರು ಹಿಂದೂಗಳ ರಕ್ಷಕರಾಗಲು ಸಾಧ್ಯವೇ ಇಲ್ಲ. ನೋಡಿ, ಇವರ ದತ್ತಪೀಠ ಗಲಾಟೆ ಮೊದಲು ಮುಸ್ಲಿಮರ ವಿರುದ್ಧ ಆಯಿತು. ಬಾಬಾ ಬುಡನ್ಗಿರಿ ಬೆಟ್ಟವನ್ನ ಸಂಘಪರಿವಾರ ತನ್ನ ಕೋಮು ರಾಜಕೀಯಕ್ಕೆ ಬಳಸ್ಕೊಂಡಿತ್ತು. ಅದನ್ನವರು ಹಿಂದುತ್ವದ ರಕ್ಷಣೆ ಅಂತ ಹೇಳ್ತಾ ಇದ್ರು. ಈಗ ಅವರು ದತ್ತಗುರುಗಳ ಜಯಂತಿ ವಿಚಾರದಲ್ಲಿ ಒಬ್ಬ ಹಿಂದೂವನ್ನೇ ಕೊಲೆ ಮಾಡಿದ್ದಾರೆ. ಹಿಂದೂವನ್ನ ಕೊಂದು ಇವರು ಎಷ್ಟು ದತ್ತ ಜಪ ಮಾಡಿದ್ರು ಏನ್ ಪ್ರಯೋಜನ ಹೇಳಿ? ಇವರ ಹಿಂದುತ್ವದ ಭಜನೆ, ದತ್ತ ಜಪ ಎಲ್ಲ ಬರೀ ಪೊಲಿಟಿಕಲ್ ಡ್ರಾಮಾ ಅನ್ನೋದು ಅದೇ ಚಿಕ್ಕಮಗಳೂರು ಮಣ್ಣಿನಲ್ಲೇ ಇವತ್ತು ಬಯಲಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.